ಬರೀ ನಾಯಿಗಳಲ್ಲ, ವಿಧಾನಸೌಧಕ್ಕೆ ನಾಗರಾವು ಕೂಡ ಬಂದಿದೆ.
ಎಲ್ಲ ನಾಗರ ಎಲ್ಲ ಕಡೆ ಬೇಕು, ಅದು ಬೇಡ ಅಂತ ಹೇಳ್ಬೇಡಿ. ನಿಮ್ಮ ನಿಧಿಯನ್ನೆಲ್ಲ ಕಾಯುವುದೇ ಅದು.
ಈ ವಿಧಾನಸೌಧ ಸುತ್ತಲೂ ಒಂದು 150 ನಾಯಿ ಇದೆ ಅಂತೇಳಿ ನೀವೇ ಆರೋಗ್ಯ ಸಚಿವರನ್ನ ಕರೆದಿದ್ರಿ ಮೀಟಿಂಗ್ಗೆ, ಚೀಫ್ ಸೆಕ್ರೆಟರಿ, ಆರೋಗ್ಯ ಸಚಿವರು ಎಲ್ಲ ಮಾಡಿ ನಾಳೆನೆ ಎಲ್ಲ ನಿರ್ಮೂಲನ ಅಂದ್ರೆ ಮಾರನೇ ದಿನ ಉಲ್ಟಾ.
ನಿರ್ಮೂಲ ಅಂತ ಹೇಳಿಲ್ಲ, ಅದಕ್ಕೆ ಗೌರವಪೂರ್ವಕವಾದ ಬದುಕು ಕೊಡಿ ಅಂತ ಹೇಳಿದೆ. ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದಕ್ಕೆ ಗೌರವ ನಿರ್ಮೂಲ ಅಂತ ಹೇಳಿ ಇಲ್ಲ.
ಇಲ್ಲ, ಮಾರನೇ ದಿನ ಅಲ್ಲಿ ಇಲ್ಲ, ಎರಡು ಸ್ಟೇಟ್ಮೆಂಟ್ ಇದೆ ನೋಡಿ ನಿಮ್ದೇ ನೋಡಿ, ಇಲ್ಲ ಎರಡು ಸ್ಟೇಟ್ಮೆಂಟ್ ಓದ್ಲಾ ನಾನು ನೋಡಿ.
ಪ್ರಾಣಿಗಳಿಗೆ ಕೂಡ ಬದುಕುವಂತ ಹಕ್ಕಿದೆ.
ವಿಧಾನಸೌಧ ಹಾಕಿ ಪತ್ರಿಕೆಯಲ್ಲಿ ನಾಯಿ ಹಾಕಿದ್ದಾರೆ, ಡಾಗ್ ಹಾಕಿದ್ದಾರೆ.
ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದಕ್ಕೆ ಒಂದು ಗೌರವಪೂರ್ವಕವಾದ ಬದುಕನ್ನು ಕೊಡುವ ವ್ಯವಸ್ಥೆ ಮಾಡೋ ಜವಾಬ್ದಾರಿ ಸರ್ಕಾರದ್ದು.
ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ,
ಅದಕ್ಕೊಂದು ನಾಯಿಗಳ ಸಮಸ್ಯೆ ಆದರೂ ಕೂಡ ಚೀಫ್ ಸೆಕ್ರೆಟರಿ ಇರೋದು, ಹೆಲ್ತ್ ಮಿನಿಸ್ಟರ್ ಇರೋದು, ಎಲ್ಲ ಕೂಡ.
ನಾಯಿಗೂ ಗೋವಿಗೂ ಎಲ್ಲದಕ್ಕೂ ಬದುಕುವ ಹಕ್ಕಿದೆ.
ನಾನು ಸಭಾಪತಿ, ಇಡೀ ದೊಡ್ಡ ಮಟ್ಟದ ನಾವು ಸ್ಥಾನದಲ್ಲಿ ಇರುವವರು, ಅಧಿಕಾರಿಗಳು, ಮಂತ್ರಿಗಳು ಕೂತ್ಕೊಂಡು ಅತ್ಯಂತ ಸಣ್ಣ ಮಟ್ಟದ ನಾಯಿಗಳ ಬಗ್ಗೆ ಕಾಳಜಿ ವಹಿಸಿಕೊಂಡು ಚರ್ಚೆ ಮಾಡಿದ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮಾಡಿ, ಒಳ್ಳೇದು, ನೀವು ಮಾಡ್ತಾ ಇರೋದು ಒಳ್ಳೇದು, ಅದ್ರ ಬಗ್ಗೆ ಇಲ್ಲ.
ಸರ್ ನಾಯಕರೇ,
ಅಲ್ಲಿ ಆ ಫ್ಲಾಟ್ ಅಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ, ಬೀದಿ ನಾಯಿ ಬೀದಿಯಲ್ಲಿ ಇರ್ಲಿ.
ಆಯ್ತು, ನಾಲ್ಕು ಆನ್ಸರ್ ಕೊಡ್ಲಿ.
ಮಾಡಿ.
ಸಭಾಧ್ಯಕ್ಷರೇ, ಬರೀ ನಾಯಿಗಳಲ್ಲ, ವಿಧಾನಸೌಧಕ್ಕೆ ನಾಗರಾವು ಕೂಡ ಬಂದಿದೆ.
ಎಲ್ಲ ನಾಗರ ಎಲ್ಲ ಕಡೆ ಬೇಕು, ಅದು ಬೇಡ ಅಂತ ಹೇಳ್ಬೇಡಿ. ನಿಮ್ಮ ನಿಧಿಯನ್ನೆಲ್ಲ ಕಾಯುವುದೇ ಅದು.
ಸಭಾಧ್ಯಕ್ಷ, ಈ ಬೀದಿ ನಾಯಿ ಹಾವಳಿ ಮಾತ್ರ ಅಲ್ಲ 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 ಸರಿ ಇದೆ, ಅಲ್ಲ ಅಲ್ಲ
ಆಯ್ತು, ನಾಯಿಗಳ ಸಮಸ್ಯೆಯಲ್ಲಿ ನೀವ್ಯಾಕೆ ಇಲ್ಲಿ ಎದ್ದು ಮಾತಾಡ್ತೀರಿ? ಕೂತ್ಕೊಳ್ಳಿ ಒಮ್ಮೆ, ಎಲ್ಲ ಕೂತ್ಕೊಳ್ಳಿ.
ಅಲ್ಲ ಸಭಾ ತುಂಬಾ ಇಂಪಾರ್ಟೆಂಟ್ ಇತ್ತು.
ಸತೀಶ್ ಮುಗಿಸಿ 0 ಅವರ್.
ನಗರ ಪ್ರದೇಶಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ.
ಅಧ್ಯಕ್ಷರೇ,
ದಯವಿಟ್ಟು ಅದಕ್ಕೆ ಏನಾದ್ರು ಒಂದು ಕಾನೂನು ಮಾಡ್ಬೇಕು ನೀವು.
ಅಲ್ಲ ಅಲ್ಲ,
ಇಲ್ಲಾಂದ್ರೆ ಬೀದಿ ಬೀದಿಲಿ ನಾಯಿಗಳ ಸಮಸ್ಯೆ ಹೆಚ್ಚಾಗಿದೆ.
ಪಾಪ ಮುನಿಯಣ್ಣನ್ ಕಚ್ಚಿರ್ಬೇಕು ಸರ್.
ಆಯ್ತು, ಹೇಳಿದಿರ ಸರ್, ನಾಳೆ ಉತ್ತರ ಕೊಡ್ತಾರೆ.
ಅಲ್ಲ, ಒಂದೇ ಒಂದ್ ನಿಮಿಷ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ ನಾನು.
ಮಾನ್ಯ ಅಧ್ಯಕ್ಷರೇ,
ನಾವು ಹೋಗಿ ಸಭೆನೂ ಕೂಡ ಮಾಡಿದ್ವಿ, ಪೊಲೀಸ್ ಅವ್ರನ್ನ ಕರೆದು, ಅನಿಮಲ್
ರಾಮಮೂರ್ತಿ ಕೂತ್ಕೊಳ್ಳಿ.
ABC ಆಗುವ ಹಿಂದೆ ಮಹಾನಗರ ಪಾಲಿಕೆಯಲ್ಲಿ
ಹಸ್ಬೆಂಡ್ರಿ ಅವ್ರನ್ನ ಕರೆದು ಎಲ್ಲ ಸಭೆ ಮಾಡಿದೀವಿ. ಯಾವ ರೀತಿ ನಾಯಿಗಳು ಒಳಗಡೆ ಇದಾವೆ ನೋಡಿ ಅಧ್ಯಕ್ಷ.
ನೀವ್ ಯಾಕೆ ಮಾತಾಡ್ತೀರಿ ಇವ್ರೆ?
ನಾಯಿ ಅಣ್ಣ ಎಂಟೈರ್
ಅಧ್ಯಕ್ಷರ,
ನಾಯಿಗಳಿಗೆ ಬಾಯಿ ಬರೋದ್ರೆ ಬೊಬ್ಬೆ ಹಾಕ್ತಾರೆ, ನೀವ್ ಯಾಕೆ ಇಲ್ಲಿ ಬೊಬ್ಬೆ ಹಾಕ್ತೀರಿ?
ಬೆಂಗಳೂರು ನಾಯಿದೇ ಕಾಟ.
ಕೂತ್ಕೊಳ್ಳಿ ಈಗ, ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರೇ
ಅವ್ರು ಮಾತಾಡ್ತಾರೆ ಸೀರಾ ಅವ್ರು, ನೀವ್ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ ಸರ್. ಇದು ಬೀದಿಯಲ್ಲಿ ಇದ್ಬಿಟ್ಟಿದ್ರೆ ನಮ್ಗೇನ್ ಸಮಸ್ಯೆ ಇರ್ಲಿಲ್ಲ. ಕಾಂಪೌಂಡ್ ಒಳಗಡೆ ಕರ್ಕೊಂಡ್ ಬಂದು ಆ ಕಾರಿಡಾರ್ ಅಲ್ಲೆಲ್ಲ ನಾಯಿಗಳು, ಮನೆ 18ನೇ ಫ್ಲೋರ್ ಅಲ್ಲಿ.
ಅರ್ಥ ಆಯ್ತು,
ಇದಕ್ಕೆ ಕಾನೂನು ನಮಗೂ ಗೊತ್ತಿದೆ, 2001ರಲ್ಲಿ ಏನ್ ಕಾನೂನಾಗಿದೆ, ಬೀದಿ ನಾಯಿಗಳಿಗೆ ಆಪರೇಷನ್ ಮಾಡಿ ಅಲ್ಲೇ ಬಿಡಬೇಕು ಅಂತ. ಆದ್ರೆ ಈ ಆಪರೇಷನ್ ಆಗಿರೋ ನಾಯಿಗಳನ್ನ ಬೇರೆ ನಾಯಿಗಳನ್ನ ಎಲ್ಲರೂ ಒಳಗಡೆ ಕರ್ಕೊಂಡ್ ಬರೋಕೆ ಎಲ್ಲೂ ಕಾನೂನಲ್ಲಿ ಇಲ್ಲ.
ಕರೆಕ್ಟ್ ಸತೀಶ್. ಈಗ ಅಪಾರ್ಟ್ಮೆಂಟ್ಗೆ ಪರ್ಮಿಷನ್ ಕೊಡೋರು ಯಾರು?
ಅದನ್ನ ಅನಿಮಲ್ ಹಸ್ಬೆಂಡ್ರಿ ಅವರು, ಇದಕ್ಕೆ BBMP ಅವರು, ಹೌದು BBMP ಅವರು ಮತ್ತೆ ಅಲ್ಲಿ ಪೊಲೀಸು ಸರ್.
BBMP ಅಲ್ಲ. BBMPಗೆ ಸೂಕ್ತ ಮಾಹಿತಿ ಕೊಟ್ಟು ಆಕ್ಷನ್ ಕೇಳುವ.
ಈ ಅಮ್ಮ ಏನ್ ಮಾಡಿದಾಳೆ, ಇನ್ನೊಂದು ಮುಂದೆ ಹೋಗಿ ಹೇಳ್ತೀನಿ, ಒಂದೇ ಒಂದ್ ಸೆಕೆಂಡ್ ಸರ್. ಇದನ್ನ ಹೋಗಿ ಅಸೋಸಿಯೇಷನ್ ಅವ್ರು ಕಂಪ್ಲೇಂಟ್ ಕೊಟ್ರೆ, ಪಕ್ಕದ ಮನೆಯವರು ಇನ್ನೊಂದು ಲೇಡಿ ಕಂಪ್ಲೇಂಟ್ ಕೊಟ್ಟಿದ್ರೆ, ರೇಪ್ ಕೇಸ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್, ಆ ನಾಯಿ ಸಾಕುವಂತವಳು. ಈ ಪ್ರಾಬ್ಲಮ್ ಈ ತರ ಇದೆ. ಇದು ನಿಮಗೆ ಸಣ್ಣ ಎಲ್ಲ ಕಡೆನೂ ಹಾಗೆ ಆಗ್ತಾ ಇದೆ, ಎಲ್ಲ ಕಡೆನೂ ಹಾಗೆ ಆಗ್ತಾ ಇದೆ ಅಧ್ಯಕ್ಷ.
ಈಗ ಒಂದು ಅಪಾರ್ಟ್ಮೆಂಟ್ ಮಾರ, ನಾಳೆ ಎಲ್ಲ ಅಪಾರ್ಟ್ಮೆಂಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸಮಸ್ಯೆ ಈಗ ಎಂತ ಮಾಡುದು ನಾವೀಗ?
ಇದು ಸಣ್ಣದು ಅನ್ಸ್ಬೋದು ನಮ್ಗೆ, ನಗ್ಬೋದು, ಆದ್ರೆ ದಿನನಿತ್ಯ ಅನುಭವಿಸ್ತಾರೆ. ಬೆಳಗ್ಗೆ ವಾಕಿಂಗ್ ಹೋಗೋರ್ನ ಕಚ್ಚುತ್ತೆ, ಇವೆಲ್ಲ ಸಮಸ್ಯೆ ಜಾಸ್ತಿ ಇದೆ ಅಧ್ಯಕ್ಷರೇ.
ಹೌದು, I understand.
ಬೆಂಗಳೂರಲ್ಲಿ ಇದನ್ನ ಕಂಟೈನ್ ಮಾಡುವಂಥದ್ದು ಮತ್ತೆ ಇದನ್ನ ಎಲ್ಲಾದ್ರೂ ಒಂದತ್ರ ಸಂರಕ್ಷಣೆ ಮಾಡುವಂತ ಜಾಗ ಮಾಡಬೇಕು BBMP ಅವರು.
ಅದೇನು BBM direction ಇಲ್ಲಿ ಚರ್ಚೆ ಮಾಡೋದಾಗ್ತದೆ ಅದನ್ನು.
ಆಮೇಲೆ 5 ಕೋಟಿ ರೂಪಾಯಿ ಅಲ್ಲ, ಇದಕ್ಕೆ 5-5 ಕೋಟಿ ರೂಪಾಯಿ ಕೂಡ ಬಜೆಟ್ ಅಲ್ಲಿ ದುಡ್ಡು ಇಟ್ಕೊಂಡಿದ್ದಾರೆ, ಆದ್ರೆ ಕೆಲಸನೇ ಮಾಡೋದಿಲ್ಲ ಅಧ್ಯಕ್ಷರೇ.
ಆಯ್ತು, ಬೇಡ, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ. ಆಯ್ತು ಸತೀಶ್ ರೆಡ್ಡಿ,
ಇದು ತಕ್ಷಣ
ಮಾನ್ಯ ಸಭಾಧ್ಯಕ್ಷರೇ, ಈಗ ಬೊಮ್ಮನಹಳ್ಳಿ ಕ್ಷೇತ್ರ ಶಾಸಕರು ಬಹಳ ಪವರ್ಫುಲ್ MLA. ಅಲ್ಲಿ ಏನು ಅವ್ರು ಗೊತ್ತಿಲ್ಲದೇನೆ ಯಾರು ಒಂದು ನಾಯಿ ಕೂಡ ಅಲಾಡಕ್ಕಾಗಲ್ಲ ಅಲ್ಲಿ.
Sir, I am point of order sir. ಅವ್ರಿಗೆ ಗೊತ್ತಿಲ್ಲದೆ ನಾಯಿ ಹೆಂಗ್ ಬಂತು ಅಂತ ಅವ್ರು ಸ್ಪಷ್ಟ ಮಾಡ್ಬೇಕು. ನೀವು ಯಾರು ಬರಕ್ಕೆ ಬಿಡಲ್ಲ ಅಂತ ಅವ್ರು ಹೇಳಿ ಮತ್ತೆ ಹೆಂಗ್ ಬಂತು ನೀವು ಹೇಳ್ಬೇಕಲ್ಲ ಸರ್ಕಾರ.
ನೋಡು. ಓಕೆ,
ಮಾನ್ಯ ಸಭಾಧ್ಯಕ್ಷ, ಇದು ಖಂಡಿತ ಅವರ ಝೀರೋ ಅವರ್ ಏನು ಅವರು ವಿಷಯ ತಗೊಂಡ್ಬಂದಿದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ನಾವು ಕೂಡ ಹೇಳ್ತೀವಿ, ಅಧಿಕಾರಿಗಳಿಗೆ ಹೇಳ್ತೀವಿ.
ಸರ್, ಇಡೀ ಬೆಂಗಳೂರಿನಲ್ಲೇ ಸಮಸ್ಯೆ ಇದೆ
ಸರ್ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾವು BBMPಗೆ ಒಂದು
ಸರ್.
ಆದೇಶ ಕೊಡ್ತೇವೆ.
ಸರಿಯಾದ ಡೈರೆಕ್ಷನ್ ಕೊಡ್ಬೇಕು.
ಬೊಮ್ಮನಹಳ್ಳಿ ಅಲ್ಲ, ಇಡೀ ಬೆಂಗಳೂರು ಸಮಸ್ಯೆ ಆಗಿದೆ.
ಯಾಕಂದ್ರೆ ಇಲ್ಲಿ BBMP commissioner ಇಲ್ಲ, ಸಂಬಂಧಪಟ್ಟಂತ ಮಂತ್ರಿ ಇಲ್ಲ ಸರ್. ಅಲ್ಲ ಏನಾಗ್ತದೆ, ಇದು ಇಲ್ಲೇ ಚರ್ಚೆ ಆಗ್ಬಿಟ್ಟು ಇಲ್ಲೇ ಸ್ಟಾಪ್ ಆಗ್ಬಿಡ್ಬಾರ್ದು.
ಆಯ್ತು, ಚರ್ಚೆ ಮತ್ತೆ ನೋಡುವ ಈಗ ಸತೀಶ್, ಚರ್ಚೆ ನೋಡುವ.
ಅಲ್ಲ, ಇಲ್ಲೇ ಸ್ಟಾಪ್ ಆಗ್ಬಾರ್ದು ಇದು.
ನಾಯಿ ಇದು ಮನೆ ಒಳಗಡೆ ಬಂದಿರುವಂತ ನಾಯಿ, ಅಲ್ಲಿಗೆ ಹೇಗೆ ಪ್ರವೇಶ ಬಂತು?
ಹೌದು
ಅಪಾರ್ಟ್ಮೆಂಟ್ ಓನರ್, ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಇದೆ, ಅಸೋಸಿಯೇಷನ್ ಇರ್ತಾರೆ, ಹೇಗೆ ಬಿಟ್ರು ಅದನ್ನ? ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಆಧಾರದ ಮೇಲೆ ಖಂಡಿತ ಕ್ರಮ ತಗೊಳ್ಳೋದಕ್ಕೆ ನಾವು ಹೇಳ್ತೀವಿ ಮಾನ್ಯ
ಬಿಬಿ ಅಂತ.
ಸರ್,
ಸಭಾಧ್ಯಕ್ಷ.
ಓಕೆ, ಆಯ್ತು ಸತೀಶ್,
ಏನಾಗಿದೆ, ಒಂದ್ ಸೆಕೆಂಡ್ ಅಲ್ಲಿ ಮುಗಿಸ್ತೀನಿ ಸರ್, ಒಂದೇ ಸೆಕೆಂಡ್ ಅಲ್ಲಿ ಸರ್. ಅಲ್ಲಿನ ನಿವಾಸಿ ಏನ್ ಮಾಡಿದಾಳೆ, ರಾತ್ರಿಯಲ್ಲಿ ಆ ಬೀದಿ ನಾಯಿಗಳ ಕರ್ಕೊಂಬರೋ ವಿಡಿಯೋನು ಇದೆ, ಪೆನ್ ಡ್ರೈವ್ ಬೇಕಾ ಕೊಡ್ತೀನಿ ನಿಮ್ಗೆ.
ಗೊತ್ತಾಯ್ತು, ನಾನು ನೋಡಿದೆ.
ಅದನ್ನ ಪೊಲೀಸ್ಗೂ ಕೂಡ ಕೊಟ್ಟಿದ್ದೀವಿ. FIR ಮಾಡ್ಬೇಕಲ್ಲ, ನ್ಯೂಸೆನ್ಸ್ ಮಾಡ್ತಾ ಇದ್ದಾಳೆ ಅಂತ. ಮಾಡಿಲ್ಲ ಅದನ್ನ. ಅದನ್ನ ಹಾಕ್ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತೆ BBMPಗೆ.
ಓಕೆ
ತಕ್ಷಣ ಇದನ್ನ ಇದ್ ಮಾಡ್ಬೇಕು ಸರ್, ಒಂದು ಡೈರೆಕ್ಷನ್ ಕೊಡ್ಬೇಕು.
ಓಕೆ. ಮಾನ್ಯ ಸಭಾಧ್ಯಕ್ಷರ ಒಂದು ಪ್ರಕಟಣೆ ಕೊಡ್ತಾನೆ, ಕೊಟ್ಟರು,
ಅಧ್ಯಕ್ಷರ ಅವ್ರ ಒಂದು ಉತ್ತರ ಹೇಳ್ಬಿಡ್ಲಿ, ಅವರೊಂದು ಉತ್ತರ ಮುಗಿಸ್ಬಿಡ್ಲಿ.
ಸರ್, ನಾನೊಂದು ಶೂನ್ಯ ವೇಳೆ ಕೊಟ್ಟಿದ್ದೀನಿ ಸರ್, ಒಂದೇ ನಿಮಿಷ ಮುಗಿಸ್ಬೇಡ.
ಕೊಡ್ತಾನೆ ಕೊಡ್ತಾನೆ ಕೊಡ್ತಾನೆ, ಒಂದ್ ಸೆಕೆಂಡ್.
ಪೊಲೀಸ್ ಆಗಿರ್ಬೋದು, BBMP ಆಗಿರ್ಬೋದು, ಇಬ್ರಿಗೂ ಹೇಳ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.